ಕ್ವಾಣೇಶ್ವರ ದೈತ್ಯನೊಂದು ಎಲ್ಲೋ ಆ ಋಷಿ ಈ ಋಷಿ ದೊಡ್ಡ ದೈತ್ರಿಗೆ ಹೊಡಿ ಮುಂದೆ ಎಲ್ಲ ಅದೇ ತಗೋಬೇಕತ್ ನೋಡ್ರಿ. ಪಂಚಡಂಗಿ ವಾಯಗಂಗ ಮಾಸ್ತರ ಚಟ್ಟಿತನ ನಿನಗೆ ಟೈಮ್ ಅದ, ಇದ್ರ ಉತ್ತರ ಹುಡ್ಕೊಂಡ್ ಬಾ.
ಹೌದು ಹೌದು, ನಮಗ್ ಟೈಮ್ ಕೊಡ್ಬೇಡ್ರಿ ನೀವು.
ಇದು ನಾ ಇದು ಬಾಣಿಂದ ಬಿಡುಗಡೆ ಮಾಡ್ದ ಚಟ್ಟಿತನ ಅದು ನಿನಗೆ ಟೈಮ್ ಅದ, ಅದು ಉತ್ತರ ಬಿಡುಗಡೆ ಮಾಡ್ಕೊಳ್ ಬಾ. ಹೌದು ಬೇನೂರು ಲಕ್ಷ್ಮಣ ಮಾಸ್ತರ ಈ ಫಳ್ಯಾಗ ಉತ್ತರ ಬಿಡುಗಡೆ ಮಾಡ್ದತ್ತ ನನ್ನ ಕಡೆ ತಾಳಿ ತಗೋ.
ನಾ ಮಾತಾಡ್ತೀನಿ, ನನ್ನ
ಮಾತಾಡಕತ್ತಿ ಜರ ಸಮಾಧಾನ ಆಗು.
ಅಣ್ಣ ನಿಂದೊಂದ್ ಅಣ್ಣ.
ಏಯ್.
ನೀವೊಂದ್ ಬರೇ ತೋರ್ಸ ಅಣ್ಣ. ನಮ್ಮ ಅಣ್ಣ ತೊದಲ್ ಬಗ್ಗೆ ಮಾಡೋಣ ಒಂದು ಸೊಟ್ಟ ಅಣ್ಣ. ಒಂದೇ ಒಂದೇ ಒಂದೇ. ಈಗ ಗಡಿ ನೋಡಿ ಕುಸ್ತಿ ಹಿಡಿಬೇಕತ್ತಾರ, ಗಡಿ ನೋಡಿ ಕುಸ್ತಿ ಹಿಡಿಬೇಕತ್ತಾರ. ನಮ್ಮದು ಗೊತ್ತಲ್ಲ, ನಾವು ಸುಮ್ಮ ನಮ್ಮ ಅಣ್ಣ ಜನಪದ ಕುಕ್ಕಿಂಗ, ವಿಡಿಯೋ ಕುಕ್ಕಿಂಗ, ಡ್ರೈವಿಂಗ್ ಕುಕ್ಕಿಂಗ, ಸಾಹಿತ್ಯ ಕುಕ್ಕಿಂಗ, ಹಿರಿಯರ್ ಎಲ್ಲ ಮಾಡಿ ಈಗ ನಮ್ಮ ಹಿರಿಯರು ಬೈತಾರ ನಮಗ. ಅವ್ನ ನಮ್ಮ ಮಠ ಮನೆ ತಕ್ಕ ಬಂದ್ ಬಿಟ್ಟು ಕಳ್ಸ್ಯಾರ. ಬುಟ್ಟೆ ನಾಯಿ ಹಿಟ್ಟು ಹರಿದಂಗ ಹರಿದು ಬಿಡ್ತೀವಿ ನಿನಗೆ. ಯಾಕ್ರಿ ಬುಟ್ಟೆನ
ಏ ಮಾಸ್ತರ, ಸಮಾಧಾನ ಆಗು.
ಸೋಮ್ಯರುನಿ ಇನ್ನ ಅಣ್ಣ ಮಾತಾಡ್ತಾನ, ಅಣ್ಣ ಮಾತಾಡ್ದ ಮಾತಾಡತ್ತೆ ಅಣ್ಣ.
ಹೌದ್, ಏನ್ ಮಾತಾಡ್ತಾರೆ ಅವರು?
ಹಲೋ ಹಲೋ ಹಲೋ, ಯಾಕತ್ ಕೇಳಿದ್ರ ಸುಮ್ ಯಾನೋ ಹುಡುಗ ಮಾತಾಡ್ತದತ್ ನಾ ಮಾತಾಡಕತ್ತ ಇವ ಸಣ್ಣಂಗ್ ಬುಡಕ್ ಬೆಂಕಿ ಹಚ್ಚಲಕ್ ಬರ್ಲಾತ ನೀವ. ಇವ್ ಅಡ್ಡು ಗಡಿಗಳು ನೋಡಿದ್ರ ತಿಳಿತೈತಲ್ಲ ನಿನಗ? ಇವ್ ಏನ್ ಹೇಳಿದ್ರಿ ಇದಾಗ?
ಏನಂದ?
ಬ್ಯಾರೆ ಮೇಲಾಗ ಇಲ್ಲಿ ಚಾಲು ನಡ್ದದ.
ಹೌದು.
ಮತ್ತೊಬ್ಬರ ತೆನಿ ಒಳಗ ಬಂದ ಬೆಂಕಿ ಒಳಗ ಮೆಕ್ಕಿ ತೆನಿ ಸುಟ್ಕೊಂಡ್ ಹೋಗುವಂತ ವ್ಯವಹಾರ ಮಾಡಬಾರ್ದು ಅಂತ ಹೇಳ ನಾವು.
ಹೌದು.
ಕರೆ ಮಾಳಿಂಗರಾಯನ ಸಾಕ್ಷಿಯಾಗಿ ಹೇಳು, ಬ್ಯಾರೆದವ್ರು ಹಾಡ್ಕಿ ನಡೆದಾಗ ಮಾತಾಡ್ಕಿಸಿಂದ ರೊಕ್ಕ ಮನೆಗೆ ಹೋದಿಲ್ಲ ನಂಗ ಈ ಸಾಕ್ಷಿಯಾಗಿ ಹೇಳು, ಹೌದು ಮೆಕ್ಕಿ ತನಿ ಸುಟ್ಟಿಲ್ಲ. ಸುಮ್ಮನೆ ನಮ್ಮ ತಮ್ಮ ಮಾತಾಡಕತ್ತಾನ, ಸುಮ್ಮ ಹುಡುಗನ ಜೋಡಿ ಚಲಾಟ ಆಡ್ಲಕ್ಕ ನಾನು ಸುಮ್ಮ ಬಿಡಂತ ನಾಟಕ ತೆಗದಿದಿ. ಇನ್ನು ನಾ ಸತ್ ಹೊಡೆದ್ನಿ ಅಂದ್ರೆ ತಿಳಿ ಆ ದಗದ ಬೇರೆ ಐತಿ. ಸುಮ್ಮ ನಮ್ಮ ಹುಡುಗನ ಜೋಡಿ ಏನ್ ಮಾತಾಡ್ತಿ ಮಾತಾಡ್ನಿ.
ಈಗ ನಾನು ಮಾತಾಡಕ್ಕೆ ಅವಕಾಶ ಕೊಡ್ತೀರಿ ಏನ್ ನೀವೇ ಸುಮ್ಮ ಮನೆ ನೀವೇ ಮಾತಾಡ್ತೀರಿ?
ಇಲ್ಲ, ಕೇಳಿ ಈಗ. ಜಾನಪದಕ್ಕೂ ಸೈ, ಹಾಡೋದಕ್ಕೂ ಸೈ, ಲಾಟಿಗೆ ಸೈ, ಜಾಡ್ಸೋದಕ್ಕೂ ಸೈ, ನೀನ್ ಹೊತ್ಕೊಂಡ್ ಹೋಗೋದಕ್ಕೂ ಸೈ.
ಸೈನೆ ಹಾ.
ಎಂದ ಮುಟ್ಸಾವ್ ನಮ್ಮ ಮೂಯಿ.
ಈಗ ಆಲ್ರೆಡಿ
ಏ ಮಾಸ್ತರ, ಒಮ್ಮೆ ನಾ ಮಾತು ಕೊಟ್ಟಿದ್ದಲ್ಲ, ತೇಜ ರಾಹುಲ್ ಮಾಸ್ತರ್ ಹುಟ್ಟಿಗಿದದ.
ಹೌದು.
ನಾ ಮಾತಾಡವಲ್ಲ, ಯಾಕ ನಮ್ಮ ಮುತ್ಯನ ಜಾತ್ರೆ ಬಂದಿದ ಏನೋ ಕಲಾವಿದ್ರು ಮುತ್ಯನ ಪೌಳ ಹಾಡ್ಲಕತ್ತಾರ ಮಹಾವೀರ ಮುತ್ಯನ ಪೌಳಿ ಒಳಗ ನಂದಿಷ್ಟು ಸೇವಾ ಮುಟ್ಲತ್ತೇಳಿ ಸುಮ್ಮ ಒಂದು ಸಂದ ದಿಮ್ಮ ಬಡಿದ ಬಂಧುಗಳೇ, ನಿಮ್ಮೆಲ್ಲರ ಆಶೀರ್ವಾದದಿಂದ.
ಹೌದಾ?
ಕುಡಿದ್ರು ಅಂಜು ಮಕ್ಕಳಲ್ಲಿ ಇದು ಮೊದಲು ತಲೆಯಾಗಿ ಇಟ್ಕೋರಿ.
ಏ ಇಲ್ಲಿ ಇಟ್ಟ ವಿಚಾರ ಮಾಡ.
ಇದು ಮಠ ಮನೆ ನೆಮ್ಮದಿ ಇರ್ಬೇಕು, ಜನ ನೆಮ್ಮದಿ ಇರ್ಬೇಕಾರೆ.
ಏ, ಇಲ್ಲಿ ಕೇಳಿ.
ಆದ್ರ ಅಂಜು ಮಕ್ಕಳು ಇಲ್ಲಿ ಬಂದು ಹಾಡಿಕೆ ಮಾಡ್ತಾರ ಅಂತ ತಾಕತ್ತೆ ತಿಂದಿರ್ಬೇಕು, ಅದು ವಿಚಾರ ಮಾಡು.
ಹೌದು ಹೌದು. ನೋಡು, ಆಚೆಗಡೆ ಮಾಸ್ತರ್ ನಮ್ಮ ಹುಡುಗಗೆ 100 ರೂಪಾಯಿ ಆಯರ್ ಕೊಡ್ತಾನಂದ್ರೆ ಇಟ್ರ ಮೇಲೆ ತಾಕತ್ ಯಾರ್ದು ಹೆಚ್ಚೈತ ನೀವು ತಿಳ್ಕೊಂಡ್ಬಿಡ್ರಿ.
ಒಂದ್ ಮಾತು ಹೇಳ್ತೀನಿ.
ಏನ್ರಪ್ಪ?
ಯಾಕಂತ ಕೇಳಿದ್ರೆ ನೀವು ಬೇಕಾದಟ್ಟು ಎಟ್ಟು ಜಿಗಿದಾಡಿದ್ರು, ಎಟ್ಟು ಬೇಕಾದಟ್ಟು ಮಾಡಿದ್ರು ಕೂಡ, ನೀವು ಎಟ್ಟು ಜಿಗಿದಾಡ್ರಿ, ಬೇಕಾದಟ್ಟು ಮಾಡಿ ಕರೆ.
ಹೌದು.
ಆದ್ರೂ ಸ್ವಂತ ಶೂರಾಗಿ ಹಾಡಿ ಇವತ್ತು ನೀವು ಏನ್ ಅಂದಿದ್ರಿ ಒಂದು ಮಾತು ಹೋದ ಒಂದ್ 2 ವರ್ಷದ ಟೇಜ್ನಾಗ?
ಏನ್ರಪ್ಪ?
ಇದೇ ಬೇನೂರ್ ಲಕ್ಷ ಅಂದಿದ್ದು, ಒಬ್ರಾರೆ ಅಮೋಘಸಿದ್ಧನ ಮಠ ಮನೆಯವ್ರು ಬಂದ್ ಹಾಡಿ ಹೊರತೇರಿ. ಇವತ್ತು ಸ್ವಲ್ಪ ಹಾಡಿಕೆ ಮಾಡಿ ಅಂತ ನಮ್ಮ ಹುಡುಗ ಇವತ್ತ.
ಇರ್ಲಿ.
ನೀನೇ ಹೇಳಿರ್ತಕ್ಕಂಥ ಮಾತ, ಒಬ್ರರೇ ಬಂದ್ ಹಾಡಿಕೆ ಮಾಡತ್ತೇರಿ. ಇನ್ನು ನಮಗ ನಿಮಗ ಕುಸ್ತಿನ ಮುಂದ್ ಮಾತಿನ ಅರಕೇರಿ ಜಾತ್ರೆಗೆ ಬರ್ರಿ, ಅಲ್ಲಿ ಹೋಗಿ ಹೋಗ್ಲಿ.
ಮತ್ ಕುಸ್ತೀನಿ.
ಅಲ್ಲ ಮಾಸ್ತರ, ಬಾಳ ಚಂದ ಮಾತಾಡದೆ. ಜನ ಮನರಂಜನೆ ಮಾಡದ ನಾ ತಪ್ಪ ಅನ್ನಂಗಿಲ್ಲ.
ಹೌದು.
ಕಲಾವಿದರ ಮ್ಯಾಲ ಪ್ರೇಮ ಅವ್ರದು, ನಿಮ್ಮದು ಪ್ರೇಮನು ಅವ್ರ ಮ್ಯಾಲ ಅದ.
ಹೌದು.
ಹಂಗತ್ತ ನನಗೇನು ಅವ್ರು ನಿಮ್ಮ ಬಳ್ಳ್ಯಾಕ ಹೋಗಿ ಬೈಸ್ಕೋ ತಮ್ಮತ್ತನು ಬಿಟ್ಟಿಲ್ಲ.
ಹೌದು.
ನಾವು ಮೊದಲೇ ರಾಯಣ್ಣನ ಕುಲ್ದವ್ರು. ಒಂದ್ ಸತಿ ನೋಡಿದ್ರೆ, ಕೆಕ್ಕರಿಸಿ ನೋಡಿದ್ರೆ ನೀವು ಬ್ರಿಟಿಷರ್ ಓಡಿ ಹೋದಂಗ ಓಡಿ ಹೋಗೋರು. ಹಾ, ದಯವಿಟ್ಟು ನಿಮಗೆಲ್ಲ ಮನರಂಜನೆ ಕೊಡ್ಲಾಕ ನಾವು ಅವ್ರ ಜೊತೆಗೆ ಅಣ್ಣ ನಾವು ಪೈಪೋಟಿ ಕೊಟ್ಟಿವಿ, ತಂಗಿ ಹಾಡ್ತಾಳ. ಇದು ಇನ್ನ ಮುಗಿಸಿ ಹೋಗ್ಬಾರ್ದು, ಮುಗ್ಬಾರ್ದು, ಇದು ಇನ್ನ ಕಾವು ಹಿಂಗೆ ಉಳಿಲ ಅಂತ ಹೇಳಿ ಇವ್ರಿಗೆ ಬಿಡ್ಲಾಕತ್ತೀನ. ನಾನ್ ಛಿದ್ರ ಮಾಡಿ ಹೋಗದಂದ್ರ ಸೋಮನು ತಾಳಲ್ಲ, ಪಿಂಟುನು ತಾಳಲ್ಲ, ರಾಹುಲ್ನು ತಾಳಲ್ಲ.
ಲಕ್ಷ್ಮಣ ಮಾಸ್ತರ್ ಅವ್ರ, ನಿನಗೊಂದ್ ಮಾತು ಹೇಳ್ತೀನಿ.
ಅಲ್ಲ ಮಾಸ್ತರ್, ನಿನಗೊಂದ್ ಒಂದ್
ಹಿಂದ 4 ವರ್ಷ ನಿಂದ್ರು ಏನೂ ಮಾಡಿಲ್ಲ, ಇನ್ನು ಮುಂದ್ 10 ವರ್ಷ ಆದ್ರೂ ಕೂಡ ನಿಮ್ ಕೈಲಿ ಏನೂ ಮಾಡೋದಾಗಲ್ಲ. ಇದು ಮೊದಲು ತಲೆಯಾಗ ಇಟ್ಕೋ.
ಸೋಮ ಮಾಸ್ತರ್.
ಕರೆಕ್ಟ್ ಅಂದಿನತ್ತ ಹಿಂಗ್ ಹೇಳಿ ಜಾರದ್ರ ಅವ್ರು.
ಹಿಂಗ್ಯಾಕ್ರಿ ಸರ?
ಅಂದ್ರೆ ಇದು ಅರ್ಥ ತಿಳ್ಕೊನಿ. ಅಂದ್ರ ಹಂಗು ಹಿಂಗು ಹಾಡಿಕೆ ಬಿಡ್ಲಾತಿದೇವು. ಈ ಹುಲ್ಜಂತ್ಯಾಗ ನಾನು ಉತ್ತರ ಕರೆಕ್ಟ್ ಅನ್ನತ್ ಅವ್ರ ಅತ್ತಾರ. ಹೆಂಗ್ರಿ? ಕರೆಕ್ಟ್ ಅಂದ್ ಹೋಗುನು, ಕರೆಕ್ಟ್ ಉತ್ತರ ಹೇಳಿ ಹೋಗುನು?
ಹೌದು ಹೌದು, ಅವ್ರ ಹೆಂಗ ಮಾಡ್ಯಾರ ಹಂಗೆ ಮಾಡ್ರಿ ನೀವು.
ಕರೆಕ್ಟ್ ಅಂದ್ ಹೋದೇವಂದ್ರ ಮತ್ತ ಅವ್ರಿಗೆ ನಮ್ಗ ಅದೇನ ಎಂದೂ ಇರ್ಲಾರ ಕುದುರೆ ಮುಂದ ಬ್ಯಾಳಿ ಬೆಲ್ಲ ಇಡಾನೆ ಮುಕ್ಕುದು ಬಿಟ್ಟು ಮುಗುಲ್ ನೋಡ್ತಿತ್ತ, ಹಂಗಾಗಬಾರ್ದು.
ಹೌದ್ ಹೌದು, ಮುಗುಲ್ ನೋಡ್ಸ್ಬೇಡ್ರಿ.
ಅವ್ರು ಹೇಳಿದ್ರು. ಬಹಳ ಒಳ್ಳೆ ರೀತಿ ಕತಿ ಸಾರ್ ಹೇಳ್ಯಾರ.
ಹೆಂಗ್ರಿ?
ಆದ್ರೆ ಹೇಳಲ್ಲಿ ಸ್ವಲ್ಪ ಫರಕ್ ಮಾಡ್ಯಾರ.
ಹೌದ್, ಹೆಂಗ್ ಫರಕ್ ಮಾಡ್ಯಾರ?
ಅದು ಫರಕ್ ಮಾಡ್ರ ಅಂದ್ರ ಮಾಡ್ಯಾರ ಅಂತ ಹೇಳ್ರಿ. ಇಲ್ಲ ನಿನ್ಗೇನ್ ಗೊತ್ತದ್ರ ಅವಲ, ಅದು ನಮ್ಮ ಮಟ್ಟ ಮನಿದು, ನಂದೇ ಖರೆ ಅಂದ್ರ ನಿಮ್ಮ ಮುಂದೆ ನನ್ನ ಮಾತಿಲ್ಲ, ಹ್ಞೂ ಅಂದ್ ಹೋಗಿಬಿಡೋಣ.
ಹೌದ್ ಹೌದ್ ಹೌದು.
ಏನಂದ್ರ ಬಾರಾಮತಿ ತೇರಾಮತಿ ಬಿಟ್ಟು ಬರೋ ಮುಂದ ಗ್ವಾಣೇಶ್ವರ ದೈತ್ಯನೊಂದು ಎಲ್ಲೋ ಆ ಋಷಿ ಈ ಋಷಿ ದೊಡ್ಡ ದೈತ್ರಿಗೆ ಹೊಡಿ ಮುಂದೆ ಎಲ್ಲ ಅದೇ ತಗೋಬೇಕತ್ ನೋಡ್ರಿ.
ಏನ್ರಿ?
ಪಂಚಡಂಗಿ ವಾಯಂಗ ಮಾಸ್ತರ. ಚಟ್ಟಿತನ ನಿನಗೆ ಟೈಮ್ ಅದ, ಇದ್ರ ಉತ್ತರ ಹುಡ್ಕೊಂಡ್ ಬಾ.
ಹೌದ್ ಹೌದು, ನಮಗ್ ಟೈಮ್ ಕೊಡ್ಬೇಡ್ರಿ ನೀವು.
ಇದು ನಾ ಇದು ಬಾಣಿಂದ ಬಿಡುಗಡೆ ಮಾಡ್ದ. ಚಟ್ಟಿತನ ಅದು ನಿನಗೆ ಟೈಮ್ ಅದ, ಅದು ಉತ್ತರ ಬಿಡುಗಡೆ ಮಾಡ್ಕೊಳ್ ಬಾ.
ಹೌದಾ?
ಹೌದು, ಬೇನೂರು ಲಕ್ಷ್ಮಣ ಮಾಸ್ತರ ಈ ಫಳ್ಯಾಗ ಉತ್ತರ ಬಿಡುಗಡೆ ಮಾಡ್ದತ್ತ ನನ್ನ ಕಡೆ ತಾಳಿ ತಗೋ. ನಾ ಕೊಟ್ಟೆ ಕೊಡ್ತೀನಿ ಮತ್ತ.
ಹೌದ್ ಹೌದು.
ಅದಕ್ಕೆ ಬಹಳ ಮಾತಾಡ್ಲಾರ್ದೆ ಮುಂದೆ ಯಾವ ರೀತಿಯಿಂದ ನನ್ನ ಹತ್ತೂರು ಹೋಗ್ಯಾಣ ಮುತ್ಯ.
ಗುರು.
ಯಾವಾಗ ಧರ್ಮ ಕಟ್ಟಿ ಮ್ಯಾಗ ಅವಧೂ ಸಿದ್ಧ ಮುತ್ಯ ಮೂರು ಬಟ್ಟು ಮಾಡಿದ. ಹೊನ್ನ ಬೇವ್ರಿಗೆ ಒಳಗಿನ ಜನ ಹೊಂಟಿತು.
ಎಲ್ಲಿ?
ಎಲ್ಲಿ? ನಾಡು ಬಿಟ್ಟು ಹೊಂಟ ಕಾಲಕ್ಕ ಹತ್ತೂರು ಹೋಗ್ಯಾಳ ಮುತ್ಯ ಇದ್ರ ಬಂದು ಕೇಳ್ತಾನ, ಎಲ್ಲಿ ಹೊಂಟ್ರಿ, ಏನ ಕಾರಣಕ್ಕಾಗಿ? ಅವಾಗ ಈ ಧರ್ಮರು ಅಲ್ಲೇನು ಬಿಟ್ಟು ಹೊಂಟಿರ್ತಕ್ಕಂಥ ಜನ ಹೇಳ್ತಾರ, ಧರ್ಮ ಕಟ್ಟಿ ಮ್ಯಾಗ ಅವಧೂ ಸಿದ್ಧ ಮುತ್ಯ 3 ವರ್ಷ ಮಳಿ ಇಲ್ಲ ಅಂದಂದರು.
ಹೌದು, ಹೌದು, ಹೌದು.
ಆದ್ರ ಮಳಿ ಇಲ್ಲ ಅಂದಲ್ಲ, ನಡ್ರಿ ಅಂತ ಹೇಳಿ ಹೊಳ್ಳಿ ಧರ್ಮ ಕಟ್ಟಿ ಕರ್ಕೊಂಡು ಬಂದು ಕಂಬಳಿ ಹಾಸಿ ಮಳಿ ಕೊಟ್ಟ. ಅವಾಗ ಅವಧೂ ಸಿದ್ಧ ಮುತ್ಯ ಹತ್ತೂರು ಹೋಗ್ಯಾಣ ಮುತ್ಯಾಗ ಶಾಪ ಕೊಟ್ಟ.
ಯಾವ ರೀತಿ ಕೊಡ್ತಾನೆ?
ಏನು ಕಾರಣಕ್ಕಾಗಿ ಕೊಟ್ಟ ಕೇಳ್ರಿ.
ಹಾ, ಹಾ.
ಯಾಕಂದ್ರ ಅವಧೂ ಸಿದ್ಧ ಮುತ್ಯ ಒಟ್ಟು ಮೂರು ಬಟ್ಟು ಮಾಡ್ಯಾನಲ್ಲಿ. ನಮ್ಮ ಮಠಮನಿ ಒಳಗ ಮೂಕ್ ಹೇಳಿಕೆ ಅದ, ಬಾಯಿಲೆ ನುಡಿ ಎಲ್ಲರಿದ್ರು ಅವರು ಕಲ್ಲೂರು ಕಡಿ ಮಟ್ಟಕ್ಕೆ ಇಟ್ಟೆ.
ಹೌದು, ಹೌದು.
ಅವಾಗ ಅವಧೂ ಸಿದ್ಧ ಮುತ್ಯ ಮೂರು ಬಟ್ಟು ಮಾಡಿದ. ಅರ್ಥಕ್ಕನರ್ಥ ತಿಳಿದು ನಾಳಾಡು ಜನ 3 ವರ್ಷ ತಿಳ್ಕೊಂಡು ಹೊಂಟದ ಹೇಳಿ, ಅಂತ ಸತ್ಯ ಧರ್ಮದ ನೀತಿ ತಿಳಿಲಾರ್ದೆ ಹೊಂಟಿರ್ತಕ್ಕಂಥ ಜನಕ್ಕ ಮತ್ತ್ಯಾಕ ಕರ್ಕೊಂಡು ಬಂದೆನು ರೋಷದಿಂದ ಹತ್ತೂರು ಹೋಗ್ಯಾಣ ಮುತ್ಯಾಗ ಶಾಪ ಕೊಟ್ರು. ನಿನ್ನ ಬೆನ್ನಿಗೆ ಬ್ಯಾತಾಳ ಹುಟ್ಲತ್ತ, ಮುಂದ ಇಂತಿಂತ ನಾಡು ಹಿಂಗಿಂಗ ಹೋಗು ಮುಂದ ನಿನ್ನ ಬ್ಯಾತಾಳ ಹುಣ್ಣ ಹೊಳ್ಳಿ ನಿನ್ನ ಕಣ್ಣಿಗೆ ಯಾವಾಗ ಕಾಣ್ತದ, ಅವಾಗ ನಿನ್ನ ಬ್ಯಾತಾಳ ಹುಣ್ಣ ಮಾಯ ಅಲ್ಲ ಅಂತೇಳಿ ಉಶಾಪನ ಕೊಟ್ಟನ. ಅದಕ್ಕೆ ಯಾವ ರೀತಿಯಿಂದ ನನ್ನ ಹತ್ತೂರು ಹೋಗ್ಯಾಣ ಮುತ್ಯನ ಕತ್ಸರದ ತಾವೆಲ್ಲರೂ ಮುಂದೆ ಕೇಳಿ.
ಆಹಾ.
ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ತಂದಿನಾದಂಥ ಮಹಾಳಿಂಗರಾಯ ಮುತ್ಯ ಹಾಗೂ ಗುರುನಾಥ ಬೀರೇಶ್ವರ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ವಂದಿಸಿ.
ಹೌದು.
ಯಾವ ನನ್ನ ತಂದಿನಾದ ಭಂಡಾರ ಒಡೆಯನ ಜಾತ್ರೆಗಾಗಿ ತಾವೆಲ್ಲ ಒಳ್ಳೆಯ ತನುಮನ ಧನದಿಂದ ನಿನ್ನಿನ ದಿವಸ ಗುರು ಶಿಷ್ಯರ ಭೇಟಿಯನ್ನು ನೋಡಿ ಇವತ್ತ ಕೊನೆಯ ಒಂದು ಗುರು ಶಿಷ್ಯರ ಭೇಟಿ ನೋಡೋದಕ್ಕಾಗಿ ತಾವೆಲ್ಲರೂ ಬಂದಿರಿ.
ಆಹಾ. ಹೌದು, ಹೌದು.
ಇಲ್ಲಿ ಎಷ್ಟು ಮಂದಿ ಕೂತೀರಿ, ಎಲ್ಲ ತತ್ವಜ್ಞಾನಿಗಳು, ಗುರು ಹಿರಿಯರು ಹಾಗೂ ದೊಡ್ಡ ದೊಡ್ಡ ಕಲಾವಿದರು, ತಮ್ಮೆಲ್ಲರಿಗೆ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ವಂದನೆಗಳನ್ನ ಹೇಳಿ.
ಆಹಾ. ಹೌದು, ಹೌದು.
ಬೇನೂರು ಲಕ್ಷ್ಮಣ ಮಾಸ್ತರ್ ಏನೇನೋ ಮಾತಾಡಿದ್ರು.
ಆಹಾ.
ಮಾಸ್ತರ, ಮತ್ತೊಬ್ಬರ ಬೆಂಕಿಯಾಗ ಎಂದು ಮೆಕ್ಕಿತೇನಿ ಸುಟ್ಕೋದಾಳಗಿ ಪಿಂಟು ಮಾಸ್ತರ ಜೀವನದೊಳಗಿಲ್ಲ.
ಹೌದು. ಮೆಕ್ಕಿತೇನಿ.
ಇದು ಟೇಜ್ ನಂದಲ್ಲ, ನಾ ಮಾತಾಡಂಗಿಲ್ಲ. ಯಾ ಟೇಜ್ದೊಳಗ ನಂದು ನಿಂದ ಭಂಡಾರ ಇರ್ತೋ ಅಲ್ಲಿ ಕುಬಿ ಕಟ್ಟಿ ಬಾ, ನಿನಗೆ ಎಂದು ಒಳಗಾಗಿ ಹೋದ ನನಗೆ ಅಳಗಿ ಪಿಂಟು ಮಾಸ್ತರ್ ಕರಿಬೇಡ. ಇದು ಒಂದೇ ನನ್ನ ಮಾತದ, ಮತ್ತೊಂದು ಮಾತು ಮಾತಾಡಂಗಿಲ್ಲ. ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಹಿರಿ ಕಲಾವಿದರಿ ಪಾಳಿ ಹೊಕ್ಕದ ಶಾಂತಿ.
ಹೌದು.
ನೀ ಮಾತಾಡಕತ್ತಿ, ಜರ ಸಮಾಧಾನ ಆಗು.
ಮಾತಾಡ್ತೀನಿ, ನಾ ಮಾತಾಡ್ತೀನಿ, ನಾನು. ಅಣ್ಣ, ನಿಂದೊಂದ್ ಅಣ್ಣ.
ಏಯ್.
ನೀವೊಂದ್ ಬರೇ ಅಣ್ಣ, ನಮ್ಮ ಅಣ್ಣ ತೊದಲ್ ಬಗ್ಗೆ ಮಾಡೋಣ ಒಂದು ಸೊಡ್ಡ ಅಣ್ಣ. ಒಂದೇ ಒಂದೇ ಒಂದೇ. ಈಗ ಗಡಿ ನೋಡಿ ಕುಸ್ತಿ ಹಿಡಿಬೇಕತ್ತಾರ.
ಹೌದ್.
ಗಡಿ ನೋಡಿ ಕುಸ್ತಿ ಹಿಡಿಬೇಕತ್ತಾರ. ನಮ್ಮದು ಗೊತ್ತಲ್ಲ. ನಾವು ಸುಮ್ಮ ನಮ್ಮ ಅಣ್ಣ ಜನಪದಕ್ಕೂ ಕಿಂಗ, ವಿಡಿಯೋಕ್ಕೂ ಕಿಂಗ, ಡ್ರೈವಿಂಗ್ಗೂ ಕಿಂಗ, ಸಾಹಿತ್ಯಕ್ಕೂ ಕಿಂಗ. ಹಿರಿಯರೆಲ್ಲ ಮಾಡಿ ಈಗ ನಮ್ಮ ಹಿರಿಯರು ಬೈತಾರ ನಮಗ. ಅವ್ನ ನಮ್ಮ ಮಠ ಮನೆ ತಕ್ಕ ಬಂದ್ ಬಿಟ್ಟು ಕಳ್ಸ್ಯಾರ. ಬುಟ್ಟೆ ನಾಯಿ ಹಿಟ್ಟು ಹರಿದಂಗ ಹರಿದು ಬಿಡ್ತೀವಿ ನಿನಗೆ. ಯಾಕ್ರಿ ಬುಟ್ಟೆನ ಚೀಲ ನಾಯಿ ಹರಿದಂಗ ಹರಿದ.
ಏ ಮಾಸ್ತರ, ಸಮಾಧಾನ ಆಗು.
ಜರಾ ಶಾಂತ್.
ಸೋಮ್ಯರುನಿ ಇನ್ನ, ಸೋಮ್ಯರುನಿ ಇನ್ನ. ಅಣ್ಣ ಮಾತಾಡ್ತಾನ, ಅಣ್ಣ ಮಾತಾಡಿದ ಮ್ಯಾಗ ಮಾತಾಡತ್ತೆ ಈಗ ಅಣ್ಣ.
ಹೌದ್, ಏನ್ ಮಾತಾಡ್ತಾರೆ ಅವರು?
ಹಲೋ ಹಲೋ ಹಲೋ, ಯಾಕತ್ ಕೇಳಿದ್ರ ಸುಮ್ ಯಾನೋ ಹುಡುಗ ಮಾತಾಡ್ತದತ್ ನಾ ಮಾತಾಡಕತ್ತ ಇವ ಸಣ್ಣಂಗ್ ಬುಡಕ್ ಬೆಂಕಿ ಹಚ್ಚಲಕ್ ಬರ್ಲಾತ ನೀವ. ಇವ್ ಅಡ್ಡು ಗಡಿಗಳು ನೋಡಿದ್ರ ತಿಳಿತೈತಲ್ಲ ನಿನಗ?
ಹಾ ಹಾ.
ಇವ್ ಏನ್ ಹೇಳಿದ್ರಿ ಇದಾಗ?
ಏನಂದ?
ಬ್ಯಾರೆ ಮೇಲಾಗ ಇಲ್ಲಿ ಚಾಲು ನಡ್ದದ, ಮತ್ತೊಬ್ಬರ ತೆನಿ ಒಳಗ ಬಂದ ಬೆಂಕಿ ಒಳಗ ಮೆಕ್ಕಿ ತೆನಿ ಸುಟ್ಕೊಂಡ್ ಹೋಗುವಂತ ವ್ಯವಹಾರ ಮಾಡಬಾರ್ದು ಅಂತ ಹೇಳ ನಾವು.
ಹೌದು. ಹೌದು.
ಕರೆ ಮಾಳಿಂಗರಾಯನ ಸಾಕ್ಷಿಯಾಗಿ ಹೇಳು, ಬ್ಯಾರೆದವ್ರು ಹಾಡ್ಕಿ ನಡೆದಾಗ ಮಾತಾಡ್ಕಿಸಿಂದ ರೊಕ್ಕ ಮನೆಗೆ ಹೋದಿಲ್ಲ ನಂಗ ಈ ಸಾಕ್ಷಿಯಾಗಿ ಹೇಳು, ಹೌದು ಮೆಕ್ಕಿ ತೆನಿ ಸುಟ್ಟಿಲ್ಲ ಅಂತ.
ಹೌದು.
ಸುಮ್ಮ ಏನೋ ನಮ್ಮ ತಮ್ಮ ಮಾತಾಡಕತ್ತಾನ, ಸುಮ್ಮ ಹುಡುಗನ ಜೋಡಿ ಚಲಾಟ ಆಡ್ಲಕ್ಕ ನಾನು ಸುಮ್ಮ ಬಿಡಂತ ನಾಟಕ ತೆಗದಿದಿ. ಇನ್ನು ನಾ ಸಡ್ ಹೊಡೆದ್ನಿ ಅಂದ್ರ ತಿಳಿ ಆ ದಗದ ಬೇರೆ ಐತಿ.
ಹುಡುಗರ್ ತೆಗೆದು ಕ್ಯಾ
ಸುಮ್ಮ ನಮ್ಮ ಹುಡುಗನ ಜೋಡಿ ಏನ್ ಮಾತಾಡ್ತಿ ಮಾತಾಡ್ನಿ.
ಈಗ ನಾನು ಮಾತಾಡಕ್ಕೆ ಅವಕಾಶ ಕೊಡ್ತೀರಿ ಏನ್ ನೀವೇ ಸುಮ್ಮ ಮಠ ಮನೆ
ಇಲ್ಲ.
ಇಲ್ಲಿ ಇಲ್ಲಿ ಕೇಳ ಈಗ, ಜಾನಪದಕ್ಕೂ ಸೈ, ಹಾಡೋದಕ್ಕೂ ಸೈ, ಲಾಟಿಗೆ ಸೈ, ಜಾಡ್ಸೋದಕ್ಕೂ ಸೈ, ನೀನ್ ಹೊತ್ಕೊಂಡ್ ಹೋಗೋದಕ್ಕೂ ಸೈ.
ನೀವೇ ಮಾತಾಡ್ತೀರಿ?
ಸೈನೆ. ಹಾ, ಈಗ ಈಗ ಆಲ್ರೆಡಿ
ಎಂದ್ ಮುಟ್ಸಾವ್ ನಮ್ಮ ಮೂಯಿ.
ಏ ಮಾಸ್ತರ, ಒಮ್ಮೆ ನಾ ಮಾತು ಕೊಟ್ಟಿದ್ದಲ್ಲ, ತೇಜ ರಾಹುಲ್ ಮಾಸ್ತರ್ ಉಟ್ಟಿಗೆದದ.
ಹಾ. ಹೌದು.
ನಾ ಮಾತಾಡವಲ್ಲ. ಯಾಕ ನಮ್ಮ ಮುತ್ಯನ ಜಾತ್ರೆ ಬಂದಿದ ಏನೋ ಕಲಾವಿದರು ಮುತ್ಯನ ಪೌಳೆ
ಹೌದು.
ಏ ಇಲ್ಲಿ ನೋಡ್ರಿ,
ಹಾಡ್ಲಗತ್ತಾರ ಅಂತೇಳಿ ಮಹಾಳಿಂಗರಾಯ ಮುತ್ಯನ ಪೌಳಿ ಒಳಗ ನಂದಿಷ್ಟ ಸೇವಾ ಮುಟ್ಲತ್ತೇಳಿ ಸುಮ್ಮ ಒಂದು ಸಂದ ದಿಮ್ಮ ಬಡಿದ ಬಂಧುಗಳೇ, ನಿಮ್ಮೆಲ್ಲರ ಆಶೀರ್ವಾದದಿಂದ.
ಹೌದಾ?
ಬೇಕನವನ.
ಈ ಸದ್ದ ನೀವು ಏನಿಬ್ರು ಇದ್ರಲ್ಲ,
ಹಾ.
ಹಾ.
ಅಟ್ಟು ಲೈನ್ ಹಚ್ಚಿ ಬಂದ್ರು ನಾ ಅಂಜಿ ಓಡಿ ಹೋಗವಲ್ಲ, ಇದು ತಿಳ್ಕೊ.
ಏ
ಹಾ.
ಏ
ನೋಡ್ರಿ ಒಟ್ಟ ಅಂಜಂಗಲ್ಲ ನೋಡ್ರಿ ಇವ್ರು.
ಏ ಮಾಸ್ತರ್, ಏ ಹಿಜಡೋಂಕ ಫೌಜ್ ನೈ ಮರ್ದೋಂಕ ಫೌಜ್ ಹೈ.
ಹೌದು ಹೌದು
ಪಿಂಟು ಮಾಸ್ತರ್ ಟೇಜಿಗೆ ಒಮ್ಮೆ ಬರ್ತಾನೆ ಕರೆ, ಚಲೋ ಚಲೋ ಅವ್ರಿಗೆ ಅಳಿಗಾಡಿಸಿ ಹೋಗ್ತಾನೆ.
ಹೌದು ಹೌದು, ಖರೆ ಅದ.
ನಿನಗೆ ಸಮಾಧಾನ ಏನ್ ಹೇಳೈತು? ಇವ ನೋಡಿವ, ಇನ್ನೊಂದ್ ದಿನ ಮುತ್ಯನ ಜಾತ್ರೆ ಕಾಲ ರಜಾ ತೆಗೆದು ಬಂದ, ನಾ ಸುಮ್ ಹವಾ ಮಾಡ್ಕೊಂಡು ಹೋಗವ್ರಿ
ನೀವ್ ಒಬ್ಬನಿಗೆ
ಹೌದಾ?
ತಿಂಗಳತನ.
ಹವಾ ತೆಗೆದು.
ಇದು ಬೇಡ ನಿನ್ನ ಆಟ.
ಹೌದು.
ಅಲ್ಲೋ, ಇವ ಸುಮ್ಮ ಹೇಳ್ತಾನ, ಅವನ್ ಮಾತ್ ನಂಬೇಡ್ರಿ.
ಏ.
ನಾ ಒಂದೇ ಸೊಡ್ಡು ಹೊಡೆದಿದ್ದಕ್ಕೆ ಒಂದ್ ವರ್ಷ ಮನ್ಯಾಗ ಕೂತಾನ. ಇಲ್ಲಿ ಹೊಡೆದ ನೀನ್ 2 ವರ್ಷ ಹಾಡ್ಕಿಗೆ ಬರ್ಲಿ ಇವ.
ಏ ಮಾಸ್ತರ,
ನಾನು
ನಾಟಕ 3
ಹಾ.
ಹಾಡ್ಕಿ
ವರ್ಷ 3 ವರ್ಷ.
ಮನೆ ಕುಡ್ರ ಬಿಡು. ಅವ ಯಾರು ಗೊತ್ತ ನೋಡು, ಜಗತ್ತದ ಮುಂಡಸ್ ಪದವಿ ಪಡ್ಕೊಂಡವ.
ನೀ ಇನ್ನ ವಾದ ವಿವಾದಗಳದಾವ,
ಅವನ ಆಶೀರ್ವಾದ ಒಂದು ನಂದು ನನ್ನ ಮ್ಯಾಗ ಇತ್ತಂದ್ರೆ ನಿಮ್ಮಂತ 100 ಮಂದಿ ಬಂದ್ರು ಆಚೆ ಹೋಗ್ಲಾರ್ದ ಮಗ ಅರಿಗೆ ಪಿಂಟು ಮಾಸ್ತರ.
ನೀ ಹಿಂಗೆ ಹೇಳ್ಕೊತೇವ್.
ಹೇಳ್ಕೊತೆ ಹೋಗೋದಾಗ್ತದ.
ಇದು ಬಿಟ್ಟು ಬಿಡೋದು, ಇದೆಲ್ಲ ಬಿಟ್ಟು ಬಿಡು.
ಹೌದು.
ನಾ ಏನ್ ಹೇಳ್ತಿದ್ದೆ, ಇದು ನನ್ನ ಟೇಜ್ ಅಲ್ಲ, ನಾ ಮಾತಾಡವಲ್ಲ.
ಹೌದು.
ನಿಂದು ತಿಂಡಿನೇ ಏನಾರು ಇತ್ತು ತಿಳ್ಕೊ.
ಅಲ್ಲ,
ಹೌದು.
ಎಲ್ಲಿ ಭಂಡಾರಿ ಕೊಡ್ತಾರ ಅಲ್ಲಿ ನಂದು ನಿಂದು.
ಹಾ.
ಒಳಗೆ ಹೋಗಿ ನಾ ಒಳಗೆ ಹೋಗಿ ಅಂಜಿ ಹೋದಂದ್ರೆ ಅವತ್ತಿಗೆ ನನ್ನ ಹಾಡಿಕೆ ಬಂದ ಮತ್ತೆ
ಹೌದು,
ಹೌದು.
ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ ಅವತ್ತು.
ಹೌದು ಹೌದು, ಬಿಡ್ಬೇಡ್ರಿ.
ಅದಕ್ಕೆ ಕೊಟ್ನಾಳದ ಸೋಮಣ್ಣವರು ಒಂದು 5 ಮಾತುಗಳನ್ನ ಗುರುನಾಥನ ಸೇವಕ ಬಂದಿದ್ದೇವೆ ಅಂದ್ರೆ ಅವ್ರ ಬಿಟ್ಟು ಮುಟ್ಲಿ ಅಂತೇಳಿ ಆ ನನ್ನ ಮಹಾಲಿಂಗರಾಯ ಬೀರದೇವರ ಪಾದಕ ಬೇಡ್ಕೊತು.
ಹಾ.
ಮಂದಿ ಕುಡಿದ್ರಿ ಅಂಜು ಮಕ್ಕಳಲ್ಲಿ ಇದು ಮೊದಲು ತಲೆಯಾಗಿ ಇಟ್ಕೋರಿ.
ಏ ಇಲ್ಲಿ ಇಟ್ಟ ವಿಚಾರ ಮಾಡ.
ಇದು ಮಠ ಮನೆ ನೆಮ್ಮದಿದ್ದಿರ್ಬೇಕು, ಜನ ನೆಮ್ಮದಿದ್ದಿರ್ಬೇಕಾರೆ.
ಏ ಇಲ್ಲಿ ಕೇಳಿಲ್ಲ. ಹಾ
ಹೌದ್.
ಆದ್ರ ಅಂಜು ಮಕ್ಕಳು ಇಲ್ಲಿ ಬಂದು ಹಾಡಿಕೆ ಮಾಡ್ತಾರ ಅಂತ ತಾಕತ್ತೆ ತಿಂದಿರ್ಬೇಕು, ಅದು ವಿಚಾರ ಮಾಡು.
ಹೌದಾ?
ಹೌದು ಹೌದು. ನೋಡು, ಆಚೆಗಡೆ ಮಾಸ್ತರ್ ನಮ್ಮ ಹುಡುಗಗೆ 100 ರೂಪಾಯಿ ಆಯರ್ ಕೊಡ್ತಾನಂದ್ರೆ ಇಟ್ರ ಮೇಲೆ ತಾಕತ್ ಯಾರ್ದು ಹೆಚ್ಚೈತ ನೀವು ತಿಳ್ಕೊಂಡ್ಬಿಡ್ರಿ.
ಒಂದ್ ಮಾತು ಹೇಳ್ತೀನಿ, ಯಾಕಂತ ಕೇಳಿದ್ರೆ ನೀವು ಬೇಕಾದಟ್ಟು ಎಟ್ಟು ಜಿಗಿದಾಡಿದ್ರು, ಎಟ್ಟು ಬೇಕಾದಟ್ಟು ಮಾಡಿದ್ರು ಕೂಡ ನೀವು ಎಟ್ಟು ಜಿಗಿದಾಡ್ರಿ ಬೇಕಾದಟ್ಟು ಮಾಡಿ ಕರೆ.
ಏನ್ರಪ್ಪ? ಹೌದು. ಹೌದು.
ಆದ್ರೂ ಸ್ವಂತ ಸೂರಾಗಿ ಹಾಡಿ ಇವತ್ತು ನೀವು ಏನಂದಿದ್ರು ಒಂದು ಮಾತು ಹಾದ ಒಂದ್ 2 ವರ್ಷದ ಟೇಜ್ನಾಗ ಇದೇ ಬೆನ್ನೂರು ಲಕ್ಷ ಒಂದಿದ್ ಒಬ್ರಾರೆ ಅಮೋಕ್ಷದ ಮಠ ಮನೆಯವ್ರು ಬಂದ್ ಹಾಡೋರತ್ತೇರಿ.
ಏನ್ರಪ್ಪ? ಹಾ.
ಇವತ್ತು ಸ್ವಲ್ಪ ಹಾಡಿಕೆ ಮಾಡಿ ಅಂತ ನಮ್ಮ ಹುಡುಗ ಇವತ್ತ
ಇರ್ಲಿ.
ನೀನೇ ಹೇಳಿರ್ತಕ್ಕಂಥ ಮಾತ ಒಬ್ಬರೇ ಬಂದ್ ಹಾಡಿಕೆ ಮಾಡತ್ತೇರಿ.
ಹಾ.
ಇನ್ನು ನಮಗ ನಿಮಗ ಕುಸ್ತಿನ ಮುಂದ್ ಮಾತಿನ ಅರಕೇರಿ ಜಾತ್ರೆಗೆ ಬರ್ರಿ, ಅಲ್ಲಿ ಹೋಗಿ ಹೋಗ್ಲಿ.
ಮತ್ ಕುಸ್ತೀನಿ.
ಅಲ್ಲ ಮಾಸ್ತರ, ಬಾಳ ಚಂದ ಮಾತಾಡದೆ, ಜನ ಮನರಂಜನೆ ಮಾಡದ ನಾ ತಪ್ಪನಂಗಿಲ್ಲ.
ಹೌದು.
ಹೌದು
ಕಲಾವಿದರ ಮ್ಯಾಲ ಪ್ರೇಮ ಅವ್ರದು, ನಿಮ್ಮದು ಪ್ರೇಮನು ಅವ್ರ ಮ್ಯಾಲ ಅದ.
ಹೌದು.
ಹೌದು ಆಯ್ತಿ.
ಹಂಗತ್ತ ನನಗೇನು ಅವ್ರು ನಿಮ್ಮ ಬಳ್ಳ್ಯಾಕ ಹೋಗಿ ಬೈಸ್ಕೋ ತಮ್ಮತನು ಬಿಟ್ಟಿಲ್ಲ.
ಹೌದು.
ನಾವು ಮೊದಲೇ ರಾಯಣ್ಣನ ಕುಲ್ದವ್ರು.
ಹಾ
ಒಂದ್ ಸತಿ ನೋಡಿದ್ರೆ ಕೆಕ್ಕರಿಸಿ ನೋಡಿದ್ರೆ ನೀವು ಬ್ರಿಟಿಷರ್ ಓಡಿ ಹೋದಂಗ ಓಡಿ ಹೋಗೋರು. ಹಾ, ದಯವಿಟ್ಟು ನಿಮಗೆಲ್ಲ ಮನರಂಜನೆ ಕೊಡ್ಲಾಕ ನಾವು ಅವ್ರ ಜೊತೆಗೆ ಅಣ್ಣ ನಾವು ಪೈಪೋಟು ಕೊಟ್ಟಿವಿ, ತಂಗಿ ಹಾಡ್ತಾಳ.
ಅವ ಏನ್ ಹೇಳ್ತಾರ?
ಇದು ಇನ್ನ ಮುಗಿಸಿ ಹೋಗ್ಬಾರ್ದು, ಮುಗ್ಬಾರ್ದು, ಇದು ಇನ್ನ ಕಾವು ಹಿಂಗೆ ಉಳಿಲ್ಲ ಅಂತ ಹೇಳಿ ಇವ್ರಿಗೆ ಬಿಡ್ಲಾಕತ್ತಿನ.
ಹೌದ್.
ನಾನ್ ಚಿದ್ರ ಮಾಡಿ ಹೋಗದಂದ್ರ ಸೋಮನು ತಾಳಲ್ಲ, ಪಿಂಟುನು ತಾಳಲ್ಲ, ರಾಹುಲ್ನು ತಾಳಲ್ಲ.
ಹಾ ಹಾ
ಲಕ್ಷ್ಮಣ ಮಾಸ್ತರ್ ಅವ್ರ
ಅಲ್ಲ ಮಾಸ್ತರ್, ನಿನಗೊಂದ್ ಮಾತು
ಜರ ತಾಳ್ರಿ.
ನಿನಗೊಂದು ಮಾತು ಹೇಳ್ತೀನಿ, ಹಿಂದೆ 4 ವರ್ಷ ನಿಂದ್ರು ಏನೂ ಮಾಡಿಲ್ಲ, ಇನ್ನು ಮುಂದೆ 10 ವರ್ಷ ಆದ್ರೂ ಕೂಡ ನಿಮ್ ಕೈಲಿ ಏನೂ ಮಾಡೋದಾಗಲ್ಲ.
ಕೇಳ್ತೀನಿ, ಒಂದ್ ಮಾತು, ಒಂದ್ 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 ಸೋಮು
ಇದು ಮೊದಲು ತಲೆಯಾಗಿಟ್ಕೋ.
ಹೌದು.
ಮಾಸ್ತರ ಮಾತಾಡಿದ ಮಾತಿಗೆ ಕಬಲದ ಇಲ್ಲ ನಂಗಿಲ್ಲ.
ಹಾ.
ಸೋಮು ಮಾಸ್ತರ್ ಮಾತಾಡಿದ, ನಾ ನಿಮ್ಮ ಅಣ್ಣಗ ಹಂಗ ಮಾಡೀನಿ, ನಿಮ್ ತಮ್ಮಗ ಹಿಂಗ್ ಮಾಡೀನಿ ಅಂದ. ಇದೇ ಹುಲಜಂತಿ ಜಾತ್ರೆಗೆ ಇವ ಬಂದಿದ. ಇವನ್ ಪ್ರಶ್ನೆ ಕುತ್ರ ಕೊಟ್ಟಿನೋ ಇಲ್ಲಿ ನಿಮ್ಮ ಆಯ ಆಣಿ ಮಾಡಿ ಹೇಳಿದಿಲ್ಲ.
ನಿನ್ ಪ್ರಶ್ನೆ ಏ ಒಂದ್ ನಿಮಿಷ ತಡಿ.
ಉತ್ತರ ಕೊಟ್ಟಿನೇ ಏನಿಲ್ಲ ಹೇಳ ಮೊದಲ.
ಹಾ. ಏ
ಆಣೆಗ ನಿಮ್ಮ ಮನೆ ದೇವ್ರದ್ದು ಉತ್ತರ ಕೊಟ್ಟಿನಿಲ್ಲ ಹೇಳ.
ಏ ನಿಮ್ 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 ಕುಲ್ಯಾರ ನಿನ್ ಪ್ರಶ್ನೆ ಅವತ್ತು ನಾ ಉತ್ತರ ಕೊಟ್ಟಿನಿ ಇಲ್ಲ.
ನಾ ಏನು ಕೇಳೇ ಇಲ್ಲ ನಿನಗ, ನಮ್ಮ ಮಠ ಮನೆ ತಕ್ಕ ಬಂದಾನಂದು.
ಏ ಯಾಕೆ ಬಂದು ನಮ್ಮ ಜೀಪ್ನಾಗ ಕೂತು ಬಂದು ನಮ್ ಬುಕ್ಕ ನೋಡಿ ಹೋಗಿಲ್ಲ ನಂಗೆ ನೀವು ಆಣೆ ಮಾಡು.
ಹೌದು.
ನಾ ಹೇಳ್ತೀನಿ ಅವಿ ಇನ್ನ ಹಾಡೆ.
ನಮ್ಮ ಜೀಪ್ನಾಗ ಬಂದು ನಮ್ಮ ಬುಕ್ಕನೇ ನೋಡಿ ಹೋಗಿದೆ.
ನಾನು ಇನ್ನೂ ರಾಹುಲ್ ಮಾಸ್ತರ್ ಕೂಡ ಮಾತಾಡ್ತೀನಿ, ಪಿಂಟು ಮಾಸ್ತರ.
ಹಾ.
ನಾನು ಯಾವಾಗಲೂ ಒಮ್ಮೆ ಬಂದು ಬೀಳಲ್ಲ, ನಾನು ನೋಡಿ ಬ್ಯಾಟಿ ಹಿಡಿದು ಬೀಳ್ತೀನಿ.
ಏ ನಾ ಒಂದ್ ಮಾತು ಹೇಳ್ತೀನಿ ಕೇಳ ಲಕ್ಷ್ಮಣ,
ಅವನಿಗೆ ಕೇಳ ನಾ ಹೆಂಗಿದ್ದೀನಿ ಗೊತ್ತದ.
ನೀವು ಬುಕ್ ಅಂದ್ರೆ ನಾವು ಬಕ್ ಅನ್ಸುತ್ತಾನೂ ಬಿಡಂಗಿಲ್ಲ, ಇದು ಮೊದಲು ತಲೆಯಾಗ ಇಟ್ಕೋ ನೀ.
ಹೌದಾ?
ನೀ ಬುಕ್ ಅಲ್ಲ, ನಾ ಮಾಡ ನೋಡಿದ್ರೆ ನಿಂಗೆ ಎತ್ಕೊಂಡ್ ಹೋಯ್ತಾನ ಹಳ್ಳದ ಕಡೆ, ಅದೇ ಹೇಳ್ಬೇಡ ನೀ. ಹಾ, ಇಲ್ಲ, ಇದೇನು ಜಗಳ ಅಲ್ರಿ.
ಜಗಳ ಏನಿಲ್ಲ ಹೇಳ್ರಿ, ನೀವು ಸುಮ್ ತಡಿ.
ಪಾಪ ರಾಹುಲ್ ಉಟಗಿ ಅವರಿಗೆ ಬೆಳೆಸ್ಬೇಕಂತ ಹೇಳಿ ಅವ್ರ ಅಣ್ಣ ತಮ್ಮರು ಬಂದಾರ.
ಮಾತು ಹೇಳ್ರಿ. ಈಗ ಮಾತು ಹೇಳ್ರಿ.
ನಾವು ನಮ್ಮ ತಂಗಿಗೆ ಬೆಳೆಸ್ಬೇಕಂತ ಹೇಳಿ ಮಾಳು ಅಣ್ಣವ್ರು ನಾವಿದೀವಿ. ದಯವಿಟ್ಟು ಅಣ್ಣ, ಸ್ವಲ್ಪ ಸ್ಟೇಜಿನ ಮ್ಯಾಗಿನ ಸ್ವಲ್ಪ ತೆಳಗ್ ಬಿಡ್ರಿ ಸ್ವಲ್ಪ. ಇಲ್ಲ, ದಯವಿಟ್ಟು ಸ್ಟೇಜಿನ ಮ್ಯಾಗಿನ ಸ್ವಲ್ಪ ಈ ಕಡೆಯವ್ರು ಸ್ವಲ್ಪ ಸರ್ರಿ, ಆ ಕಡೆಯವ್ರು ಸ್ವಲ್ಪ ಸರ್ರಿ.
ಲಕ್ಷ್ಮಣ ಯಾವ ಅಣಚಿ ಗ್ರಾಮದ ಲಕ್ಷ್ಮಣ ಹನುಮರ್ಗಿ ಅವರು ಕೂಡ 51 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ.
ಒಂದು ಇದು ನಾವು ಪ್ರೀತಿ ವಿಶ್ವಾಸಕ್ಕೆ ಕರಗಿ ಬಿಡ್ತೀವಿ.
ಹಾ.
ಮಾಳಿಂಗರಾಯನ ಮಕ್ಕಳಂದ್ರ ಪ್ರೀತಿ ವಿಶ್ವಾಸಕ್ಕೆ ಕರಗಿ ನಾವು ನಮ್ಮ ಅನಸ್ಯಾಲ ಮನಿನೇ ನಿಮಗ್ ಕೊಟ್ಟು ಬಿಡ್ತೀವಿ. ನೀವು ಸಿಟ್ಟಿಲಿ ಏನ್ರಿ ಜೇರ್ ಕರ್ತ ಬಂದ್ರೆ ನಿಮ್ ಮೆಟ್ಟಿ ಮಾಡ್ಕೊಡ್ತೀವಿ ನಾವು.
ಹೌದು ಹೌದು.
ಹಂಗ ನೀ ಏನೋ ಬಂದಿದ್ದಿ, ನಮ್ಮ ಹಿರಿಯರು ಬೆಳೆಸ್ಬೇಕಂತ ಆಸೆ ಪಟ್ಟಿದಿ. ಆ ರಾಹುಲ್ ಮಾಸ್ತರ್ ಮೇಲ್ ಬೆಳೆಸುವಂತ ಇಚ್ಛೆ ನಿನ್ ಬಲ್ಯಾಕದ, ನಮಗ ನಮ್ ತಂಗಿ ಬೆಳೆಸುವಂತ ಇಚ್ಛೆ ನಮ್ ಬಲ್ಯಾಕದ.
ಓ ಮಾಸ್ತರ, ನನ್ನೊಂದು ಮಾತು ಕೇಳು.
ಹೇಳ್ರಿ.
ನಾವು ದೇವರುಗಳು ಇದು ತಿಳ್ಕೊನಿ.
ಹಾ.
ಮೊದಲು ನೀವು ಹೆಣ್ಣು ಕೊಟ್ರಿ, ನಾವು ಸ್ವತಃ ದೇವರುಗಳು ನಮ್ಮ ಪಾದ ಪೂಜೆ ಮಾಡ್ಬೇಕು ನೀ.
ಅದು
ಏ ಯಾವ
ಹಂಗಾರ ಟಚ್ಚಿದಿ ಇಲ್ಲಿ ಮಾತಾಡಬೇಡ್ದ ನಾನು.
ನಾ ನಿನಗೆ ಆಗಳೇನೆ ಅಣ್ಣ, ಆಗಳನೇ ಹೇಳಿ ಇವನಿಗೆ, ಸಾಯೋ ತನಕ ನಿಮ್ಮ ಉಮದಿ ಮಾನಸಿದ ಮಾರಯ್ಯ, ನೀನು ನಿಮ್ಮ ಕೊಟ್ನಾಳ ಸೋಮು ಇಂಥ ಬಿಗತಾನ ಒಂದಾರಿ ನಿಮ್ಮ ಜನ್ಮದಾಗ ಮಾಡ್ರಿ ಅಂತ ಹೇಳಿ ನಾನು.
ಏ ಮತ್ತ ಮಾವ ಹೆಣ್ಣ ಹೆಣ್ಣ ಬತ್ತು.
ಈ ಸದ್ ಒಂದು ಕೆಲಸ ಮಾಡು, ಈಗ ಹೊಸ ಬೀಗತಾನೆ ಆಗಲಿ, ನಿಮ್ಮ ಮನ್ಯಾಗ ಇತ್ತಂದ್ರೆ ಹೇಳಿಬಿಡು, ಒಂದು ಇಲ್ಲೇ ಆಗಿ ಹೋಗ್ಲಿ ಅಕ್ಕಿ ಕಾಳ.
ಈಗ ಹೊಸದೇ ಆಗ್ಯದೆ, ಈಗ ಹೊಸದೇ ಆಗ್ಯದ.
ಯಾಕ್ರಿ
ಈಗ
ಅಡು ಹೊಸದು ಹೊಸದು.
ಸುಮ್ಮನೆ ಹೊಸ ಬೀಗತಾನೆ ಮುತ್ಯಾನ ಪೋಳ್ಯಾಗ ಜಾತ್ರೆ ಯಾರು ಮುಂಡಾಸಾಗ್ಯದ ಆಳೆಗೆ ಪಿಂಟು ಮಾಸ್ತರ್ ಬೇಲೂರು ಲಕ್ಷ್ಮಣ ಮಾಸ್ತರ್ ತನ್ನ ಮನ್ಯಾಗ ಹುಡುಗಿ ಕೊಟ್ಟು ಲಗ್ನ ಮಾಡ್ಯಾನ ಅಂತೇಳಿ ಎಲ್ಲ ಮುತ್ಯದ ಊಟದ ಇಲ್ಲಿ
ಈಗ ಹೊಸ ಬೀಗ್ತಾನೆ ಈಗ.
ಹೌದು.
ಆದ ತಿಂಡಿ
ಹಾ.
ಇದನ್ನ ಹೇಳಿ ಇಲ್ಲಿ, ಇಲ್ಲಿ ಹೇಳು ಸದಾ ಅಣ್ಣ, ಕಾಂಚನಗಾಂವ್ ಅಮೋಘ ಸಿದ್ದನ ಮೇಳ ಮಾಳಿಂಗರಾಯಿಂದ ಮಾಡೀವಿ ಇವತ್ತ.
ಆಮೇಲೆ ನೀನು ಮಾತಾಡಿ ಬಂದಿದಿ.
ಇದು ಹೆಂಗದ?
ವಿಷಯ ನನ್ನ ಸಂಕಟ ನಡೆದದ.
ನೀವು ಭವಿಷ್ಯದಾಗ ಮಾತಾಡೋರು ಬುಡ್ಬುಡಿಕೆರ್ ಇದ್ದಂಗ ನೀವು.
ಕಾಂಚನ ಮ್ಯಾಲ ಯಾವ್ದದ?
ಕಳವಿ ನಾರಾಯಣನ್ ಕುಲದವ್ರಣ್ಣ ಇವರು.
ಹೌದ್. ಏ ಮಾಸ್ತರ್
ಏ ಕಾಂಚನ ಮ್ಯಾಲ ಏನು ಬೀರದೇವ್ರ ಮ್ಯಾಲ ಏನ ಅಮೋಕ್ಷದ ಮ್ಯಾಲ ಎಟ್ರ ಹುಚ್ಚನ ಮಾಸ್ತರ್,
ಮಾಸ್ತರ್
ಏ ಅದು ಅಮೋಸಿದ ಮಾರ್ಗೆ.
ಅದನ್ನು ಗೊತ್ತಿಲ್ಲ ಅವನಿಗೆ.
ಕಳವಿ ನಾರಾಯಣನ್ ಕುಲದವ್ರು ಸೋದರ ಮಾವ.
ಅಲ್ಲ ನೋಡ್ರಿ ನೋಡ್ರಿ
ಮೊದಲು ಅಮೋಸಿದ ಮಾರ್ಗ ಅದು.
ಅಲ್ಲ ಏ ಲಕ್ಷು, ಕಾಂಚನ ನಿಮ್ಮವ್ರ ನಮ್ಮವ್ರ ಅದು ಮೊದಲು ಹೇಳ ನನಗ ನೀ.
ನಿಮ್ಮವ್ರಿದ್ರೆ ಎತ್ತಿ ತೊಂದು ಮಾಡ್ಕೊಂಡಿಲ್ಲ ಈಗ.
ಏ ಒಂದ್ ಅದು ಹೇಳ್ತೀನಿ, ಮೊದಲಾಕಿ ನಮ್ಮ ಶಿಶು ಮಗಳಾಕಿ, ಆಕೆಗೆ ಬೆಳೆಸದವ್ರು ನಾವ್, ಆಕಿ ಬೆಳಕಿಗೆ ತಂದವ್ರು ನಾವ್, ನಮ್ಮ ಶಿಶು ಮಗಳು.
ಸದು ಅಣ್ಣ ನಮ್ಮವಲ್ಲ, ಸದು ಅಣ್ಣ ನಮ್ಮವಲ್ಲ, ಅದೇ ನಿಮ್ಮ ಮಗಳೇ ಅಂತ ಹೇಳಿ ನಾವು ಮದುವೆ ಆಗಿವಿ.
ಹೌದ್ ಹೌದ. ಅದು ಮ್ಯಾಳ ಬಂದ್ರೆ ಅದು ಗೊತ್ತಿಲ್ಲ ಅವ್ರಿಗೆ.
ಅಲ್ಲ, ಗಂಡನ ಮನೆ ದಂಡಿಗೆ ಹತ್ತದ ಏನ್ ತವ್ರ ಮನೆ ದಂಡಿಗೆ ಹತ್ತದ? ಯಾವ್ದ್ರಿ ಯಾವ್ದು
ಇಲ್ಲ ಇಲ್ಲ.
ನಾ ಒಂದ್ ಮಾತು ಹೇಳ್, ಗಂಡನ ಮನೆಗೆ ನಾ ಹೇಳಕತ್ತಿಲ್ಲ, ನಡ್ಲಿಕ್ ಬಂದ್ರೆ ಹೇಳಕತ್ತಿಲ್ಲ.
ಹತ್ತದ್ರಿ ದಂಡಿಗೆ? ಗಂಡನ ಮನೆ ದಂಡಿಗೆ ಹತ್ತದಿಲ್ಲ,
ಹೌದ್.
ಆಕಿ ಯಾರ ಶಿಶು ಮಗಳು ಅದು ಹೇಳ ಮೊದಲ.
ಗಂಡನ ಮನೆ ದಂಡಿಗೆ ಹತ್ತದ, ಮನ್ಯಾಗ ಇಟ್ಕೊಂಡ್ ಕುಂದ್ರಕ್ಕಾಗಲ್ಲ. ಸುಮ್ಮಿರು. ಏ ಅವಿಯ ಹಾಡ್ತೀರೇನ್ ಈ ಕಡೆ ಅವಿ ಕೊಡ್ಲಿ.
ಅಲ್ರಿ, ಅವ್ರು ನಮ್ಮ ಶಿಶು ಮಗಳು ನಮ್ಮ ಶಿಶು ಮಗಳ ಅಂತ ಎತ್ ಹೇಳ್ತಾರ ಅವ್ರು.
ಹೌದು,
ಖರೆ ನಿಮ್ಮ ಅಮಾವಾಸ್ಯದ ಸಂತತಿ ಹಾಡ್ತಕ್ಕಂಥ ಹುಡುಗಿನ ತಂದಗೇಶಂದ್ರ ನಾವು ಮಾಳಿಗರ ಸಂತತಿ
ಓ ಮಾಸ್ತರ, ಓ ಸಾಕ್ ಬಿಡ್ರಿ, ನಾ
ಹಾ.
ಹಾಡ್ಲಕತ್ತೀವಿ ಅಂದ್ರ ಕೆಪಾಸಿಟಿ ಯಾರ್ದು
ಮಂದಿಗೆ ಪದ ಕೇಳೋದ ಸಮಾಧಾನ ರೀ, ಬಿಟ್ಟು ಬಿಡ್ರಿ,
ದಯವಿಟ್ಟು
ಗುರುತು ನೋಡಲ್ಲ.
ಸಮಾಧಾನ ರೀ, ಆಯ್ತಲ್ಲ. ಈಗ ಮಂದಿಗೆ ಪದ ಕೇಳೋದ ಬಿಟ್ಟು ಬಿಡು.
ದಯವಿಟ್ಟು ತೆಳಗ, ದಯವಿಟ್ಟು ತೆಳಗ, ದಯವಿಟ್ಟು ಸ್ವಲ್ಪ ಸರ್ರಿ ಅವ್ರಿಗೆ, ಹಾಡೋರಿಗೆ ಇರ್ಲಕ್ ಮ್ಯಾಗ ಬಿಡ್ಬೇಕಾಗಿ ವಿನಂತಿ ಇರ್ತದ.
ಸಿದ್ದಲಿಂಗಪ್ಪ ಬ್ರದರ್ ಸಾಕಿನ ಬೋರ್ಗಿ ಗ್ರಾಮದ ಹಿರಿಯರು ಕೂಡ.